ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರು ಗ್ರಾಮದಲ್ಲಿ ಸುತ್ತೂರು ಶ್ರೀ ಶಿವರಾತ್ರೀಶ್ವರ ಜಾತ್ರಾ ಮಹೋತ್ಸವ ನಾಳೆಯಿಂದ ಆರಂಭವಾಗ್ತಾ ಇರತಕ್ಕಂಥದ್ದು. ಲಕ್ಷಾಂತರ ಭಕ್ತರು ಸೇರುವಂತಹ ಈ ಒಂದು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಾಗ್ತಾ ಇದೆ. ಮುಖ್ಯವಾಗಿ ಈ ಒಂದು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಮಹಾ ದಾಸೋಹ ನಡೆಯುತ್ತೆ. ಈ ಅನ್ನ ಅನ್ನದಾಸೋಹದಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗ್ತಾರೆ. ಪ್ರಸಾದದ ರೂಪದಲ್ಲಿ ಈ ಒಂದು ಆ ಪ್ರಸಾದದ ರೂಪದಲ್ಲಿ ಈ ಒಂದು ದಾಸೋಹವನ್ನ ನೀಡಲಾಗುತ್ತೆ. ಬೃಹದಾಕಾರವಾಗಿರ್ತಕ್ಕಂಥ ಕೊಪ್ಪರಿಗೆಗಳಲ್ಲಿ ಇಲ್ಲಿ ಆ ಅನ್ನ, ಸಾಂಬಾರ್, ಪಾಯಸ, ಸಿಹಿ ತಿನಿಸುಗಳಿರ್ಬೋದು, ಜೊತೆಗೆ ಬೆಳಗಿನ ಉಪಹಾರಗಳಿರ್ಬೋದು, ಇವೆಲ್ಲವನ್ನು ಕೂಡ ಬೇಯಿಸಲಾಗುತ್ತೆ. ಮುಖ್ಯವಾಗಿ ಹಳೆ ಸಂಪ್ರದಾಯದಂತೆ ಅಂದರೆ ಯಾವುದೇ ರೀತಿಯಾದಂತಹ ಗ್ಯಾಸ್ ಇರ್ಬೋದು ಅಥವಾ ಎಲೆಕ್ಟ್ರಿಕ್ ಸ್ಟವ್ಗಳಿರ್ಬೋದು, ಇದಾವುದನ್ನು ಕೂಡ ಬಳಸದೆ ಸೌದೆಯನ್ನೇ ಬಳಸಿ ಸೌದೆ ಒಲೆಗಳಲ್ಲಿ ಸುಮಾರು ಮೂವತ್ನಾಲ್ಕು ಒಲೆಗಳು ಇಲ್ಲಿದ್ದಾವೆ. ಈ ಒಂದು ಮೂವತ್ನಾಲ್ಕು ಒಲೆಗಳಲ್ಲಿ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಏಳು ಗಂಟೆಗೆ ಈ ಒಂದು ಪ್ರಸಾದವನ್ನ ಅಂದ್ರೆ ಊಟ ಉಪಹಾರವನ್ನ ಮಾಡಲಿಕ್ಕೆ ಶುರು ಮಾಡಿದ್ರೆ ರಾತ್ರಿ ಹತ್ತು ಗಂಟೆಯವರೆಗೂ ಕೂಡ ಈ ಒಂದು ಸೌದೆ ಒಲೆಗಳು ಕೆಟ್ಟಿರೋದಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ದಾಸೋಹವನ್ನು ದಾಸೋಹಕ್ಕೆ ಅಡುಗೆಯನ್ನ ಮಾಡಲಾಗುತ್ತೆ. ನೂರಾರು ಸಂಖ್ಯೆಯ ಬಾಣಸಿಗರು ಇಲ್ಲಿ ಅನ್ನ ಸಾಂಬಾರ್ ಇರಬಹುದು, ಜೊತೆಗೆ ಆ ಹುಳಿ ಇರಬಹುದು, ಜೊತೆಗೆ ಸಿಹಿ ತಿನಿಸುಗಳಿರ್ಬೋದು, ಪೊಂಗಲ್ ಇರಬಹುದು, ಜೊತೆಗೆ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ರೂಪದಲ್ಲಿ ಕೊಡ್ತಕ್ಕಂಥ ಊಟ ಉಪಚಾರಗಳೇನಿರ್ತವೆ ಇವೆಲ್ಲವನ್ನು ಕೂಡ ಮಾಡಲಾಗುತ್ತೆ. ಇನ್ನು ನಾವು ಎದುರು ಭಾಗದಲ್ಲಿ ಕಾಣಬಹುದು, ಈ ಒಂದು ಸ್ಥಳವನ್ನೇ ಮಹಾದಾಸೋಹ ನಡೆಯುವಂತಹ ಒಂದು ಸ್ಥಳ ಅಂತ ಹೇಳಲಾಗುತ್ತೆ. ಸುತ್ತೂರಿನ ಗದ್ದುಗೆ ಏನಿದೆ, ಆ ಒಂದು ಗದ್ದುಗೆಯ ಪಕ್ಕದಲ್ಲೇ ಇರತಕ್ಕಂತಹ ಒಂದು ಸ್ಥಳದಲ್ಲಿ ಬರುವಂತಹ ಭಕ್ತಾದಿಗಳೇನಿರ್ತಾರೆ, ಇವರು ಸರತಿ ಸಾಲಿನಲ್ಲಿ ಆ ಒಂದು ಪ್ರಸಾದವನ್ನ ಸ್ವೀಕರಿಸ್ತಾರೆ. ಹೀಗಾಗಿ ಅಲ್ಲೆಲ್ಲ ಬ್ಯಾರಿಕೇಡ್ಗಳನ್ನ ಹಾಕಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಸ್ವಯಂ ಸೇವಕರು, ಸ್ವಯಂ ಭಕ್ತರೇನಿರ್ತಾರೆ, ಆ ಭಕ್ತರೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಮುಂದಾಗ್ತಾರೆ. ಶಾಲಾ ಕಾಲೇಜಿನ ಮಕ್ಕಳುಗಳು ಕೂಡ ಎಲ್ಲ ಸೇರಿ ಈ ಒಂದು ಆ ಮಹಾದಾಸೋಹದಲ್ಲಿ ಭಾಗಿಯಾಗ್ತಾರೆ. ಅಂದ್ರೆ ನಾಳೆಯಿಂದ ಆರು ದಿನಗಳ ಕಾಲ ನಡೆಯುವಂತಹ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಮಂದಿ ಆ ಭಕ್ತಾದಿಗಳು ಆ ಗ್ರಾಮೀಣ ಭಾಗ ಅಲ್ಲದೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಬರ್ತಾರೆ. ಬರುವಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಇಲ್ಲಿ ಪ್ರತಿನಿತ್ಯವೂ ಕೂಡ ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ ಇವೆಲ್ಲವನ್ನು ಕೂಡ ನೀಡಲಾಗುತ್ತೆ. ಯಾಕೆಂತ ಹೇಳಿದ್ರೆ ಯಾವುದೇ ಭಕ್ತರು ಕೂಡ ಹಸಿದು ವಾಪಸ್ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ದೇವರ ದರ್ಶನವನ್ನ ಅಂದ್ರೆ ಸ್ವಾಮೀಜಿಯವರ ದರ್ಶನವನ್ನ, ಗದ್ದುಗೆಯ ದರ್ಶನವನ್ನ ಪಡೆದ ನಂತರ ಈ ಒಂದು ದಾಸೋಹವನ್ನ ನೀಡಲಾಗುತ್ತೆ. ಇನ್ನ ಎಷ್ಟು ಇಲ್ಲಿ ಬಾಣಸಿಗರ ಮುಖ್ಯಸ್ಥರಿದ್ದಾರೆ, ನಾನು ಮಾತನಾಡಿಸ್ತಾ ಹೋಗ್ತೀನಿ. ಈ ಒಂದು ದಾಸೋಹದಲ್ಲಿ ಏನೆಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗುತ್ತೆ?
ಸರ್, ನಾವು ಸುಮಾರು ಪ್ರತಿದಿನ ಒಂದೂವರೆ ಲಕ್ಷ ಜನಕ್ಕೆ ನಾವು ಪ್ರಸಾದ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ವಿಶೇಷ ದಿನಗಳನ್ನು ಬಿಟ್ಟು, ಅಂದರೆ ಸಾಮೂಹಿಕ ವಿವಾಹ, ರಥೋತ್ಸವ ಮತ್ತು ತೆಪ್ಪೋತ್ಸವದ ದಿವಸಕ್ಕೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಜನ ಇಲ್ಲಿ ಬಂದು ಪ್ರಸಾದ ಸ್ವೀಕರಿಸ್ತಾರೆ ಸರ್. ಈ ಮಹಾದಾಸೋಹ ಅಲ್ಲದೆ ಐದು ಕಡೆ ಬೇರೆ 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 ವಿಂಗ್ಗಳಲ್ಲಿ, ಅಂದರೆ V V I P, V I P, ಸ್ವಾಮೀಜಿಗಳು ಮತ್ತು ವಸ್ತು ಪ್ರದರ್ಶನ, ಮತ್ತು ಕ್ರೀಡಾಕೂಟ, ಈ ಈ ಐದು ಕಡೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಇಲ್ಲಿ ಬರೀ ಬಾಣಸಿಗರೇ ಸುಮಾರು ನೂರ ಐವತ್ತು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಕ್ಲೀನಿಂಗ್ ಸ್ಟಾಫ್ ಹೊರತುಪಡಿಸಿ ಇಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್. ಮೂವತ್ತ್ನಾಲ್ಕು ಒಲೆಗಳು ಇಲ್ಲಿ ರೆಡಿಯಾಗಿದೆ. ಈ ಕೊಪ್ಪರಿಕೆಗಳನ್ನ ನಾವು ಜಗಾದ್ರಿ ಹರಿಯಾಣದಿಂದ ಪರ್ಚೇಸ್ ಮಾಡಿರೋ ಅಂಥದ್ದು. ಇಲ್ಲಿ ಪ್ರತಿ ದಿವಸ ಇವತ್ತು ಮಧ್ಯಾಹ್ನ ನೋಡಿ ಉಪ್ಪಿನಕಾಯಿ, ತರಕಾರಿ ಹುಳಿ, ಪಾಯಸ, ಎಳ್ಳು ಕಜ್ಜಾಯ, ತುಪ್ಪ, ಅನ್ನ ಸಾಂಬಾರು, ಮಜ್ಜಿಗೆ ಇಷ್ಟಿರ್ತದೆ. ರಾತ್ರಿ ಉಪ್ಪಿನಕಾಯಿ, ತರಕಾರಿ ಹುಳಿ, ಪಾಯಸ, ಮೈಸೂರು ಪಾಕು, ಅನ್ನ ಸಾಂಬಾರು, ಮಜ್ಜಿಗೆ ಇರ್ತದೆ ಸರ್. ನಾಳೆ ಸಂಕ್ರಾಂತಿ ಹಬ್ಬ ಆದ್ದರಿಂದ ಕೇಸರಿ ಬಾತು, ಖಾರ ಬಾತು, ನಗುವೆಳ್ಳು ಪ್ಯಾಕೆಟು ನಾವೊಂದು ಮೂವತ್ತು ಸಾವಿರ ಪ್ಯಾಕೆಟ್ ರೆಡಿ ಮಾಡಿಸ್ಕೊಂಡಿದ್ದೀವಿ. ನಾಳೆ ಬೆಳಿಗ್ಗೆ ಅದನ್ನು ವಿತರಣೆ ಮಾಡ್ತೀವಿ ಸರ್. ಮಧ್ಯಾಹ್ನ ಉಪ್ಪಿನಕಾಯಿ, ಕಿಚಡಿ, ಕುಂಬಳಕಾಯಿ, ಅವರೆಕಾಳು ಹುಳಿ, ಕಾಯಿ ಹಾಲು, ಅನ್ನ ಸಾಂಬಾರು, ಮಜ್ಜಿಗೆ ಇರ್ತದೆ ಸರ್. ಸಾಯಂಕಾಲ ಉಪ್ಪಿನಕಾಯಿ, ತರಕಾರಿ ಹುಳಿ, ಪಾಯಸ, ಸಿಹಿ ಬೂಂದಿ, ಅನ್ನ ಸಾಂಬಾರು, ಮಜ್ಜಿಗೆ ಇರ್ತದೆ. ಇದು ರಾತ್ರಿ ಟೈಮು ಇದು ಕಾಮನ್ ಆಗಿ ಎಲ್ಲ ದಿವಸನೂ ಇದೇ ಇರ್ತದೆ ಸರ್.
ಕೊನೆ ದಿನ ಏನಿರುತ್ತೆ?
ಕೊನೆ ದಿವಸ ಮಧ್ಯಾಹ್ನ ಟ ಇದು ಬೆಲೆ ಬೆಲ್ಲದ ಅನ್ನ, ಅಕ್ಕಿ ನುಚ್ಚಿನ ಉಪ್ಪಿಟ್ಟು ಬೆಳಿಗ್ಗೆ, ಮಧ್ಯಾಹ್ನ ಉಪ್ಪಿನಕಾಯಿ, ತರಕಾರಿ ಹುಳಿ, ಪಾಯಸ, ಸಿಹಿ ಬೂಂದಿ, ಅನ್ನ ಸಾಂಬಾರು, ಮಜ್ಜಿಗೆ ಇರ್ತದೆ. ಎರಡು ದಿನಗಳಲ್ಲಿ ಬೆಳಿಗ್ಗೆ ಟೈಮು ಈ ಬಿಸಿಬೇಳೆಬಾತು ಮಾಡಿಸ್ತಾ ಇದ್ದೀವಿ ಸರ್. ಬಿಸಿಬೇಳೆಬಾತು
ಈಗ ಬೆಳಿಗ್ಗೆ ಎಷ್ಟು ಬೆಳಗ್ಗೆ ಎಷ್ಟೊತ್ತಿಗೆ ಆರಂಭವಾದ್ರೆ ರಾತ್ರಿ ಎಷ್ಟೊತ್ತಿಗೆ ಮುಗಿಯುತ್ತೆ?
ಸರ್ ಬೆಳಿಗ್ಗೆ ಏಳು ಗಂಟೆಗೆ ನಾವು ಪ್ರಸಾದ ವಿತರಣೆಗೆ ಶುರು ಮಾಡ್ತೀವಿ. ಮಧ್ಯ ಅಂದರೆ ಹತ್ತುವರೆ ಹನ್ನೊಂದು ಗಂಟೆವರೆಗೆ ಮ ಬೆಳಿಗ್ಗೆ ತಿಂಡಿ ಕ್ಲೋಸ್ ಆಗುತ್ತೆ. ಮಧ್ಯಾಹ್ನ ಒಂದು ಗಂಟೆಗೆ ಶು ಇದು ಹನ್ನೆರಡು ಗಂಟೆಗೆ ಶುರು ಮಾಡಿದ್ರೆ ಮ ಮೂರು ಗಂಟೆ ಮೂರುವರೆವರೆಗೂ ಇರ್ತದೆ. ಜಾಸ್ತಿ ಜನ ಇದ್ದರೆ ಸಪ್ರೇಟು ಟೀಮ್ ಮೂಲಕ ನಾವು ಅದನ್ನು ಪ್ರಸಾದ ಬಡಿಸೋ ವ್ಯವಸ್ಥೆ ಮಾಡಿರ್ತೀವಿ ಸರ್. ರಾತ್ರಿ ಏಳು ಗಂಟೆಗೆ ಶುರುವಾದರೆ ಹತ್ತುವರೆವರೆಗೂ, ಹತ್ತುವರೆ ಹನ್ನೊಂದು ಗಂಟೆವರೆಗೂ ನಡೀತದೆ. ಆಮೇಲೆ ಒಂದು ಟೀಮು ಸ ಬ ರಾತ್ರಿ ಎರಡು ಗಂಟೆವರೆಗೂ ಬಡಿಸ್ತಾ ಇರ್ತಾರೆ ಸರ್. ಇದು ನಮ್ಮ ಪ್ರಸಾದ ವ್ಯವಸ್ಥೆ ಇದೆ ಇದು ಸರ್.
Thank you. ಇದು ಮುಖ್ಯ ಮುಖ್ಯ ಬಾಣಸಿಗರ ಮಾತುಗಳು. ಮುಖ್ಯವಾಗಿ ಇಲ್ಲಿ ಸಾಂಪ್ರದಾಯಿಕವಾಗಿ ಹಿಂದಿನಿಂದಲೂ ಕೂಡ ನಡೆದು ಬಂದಿರುವಂತಹ ಜಾತ್ರಾ ಮಹೋತ್ಸವ ಏನಿದೆ, ಈ ಒಂದು ಸುತ್ತೂರು ಜಾತ್ರಾ ಮಹೋತ್ಸವ, ಅದೇ ಮಾದರಿಯಲ್ಲಿ ಇವತ್ತಿಗೂ ಕೂಡ ಈ ಒಂದು ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ಹೀಗಾಗಿ ನಾಳೆಯಿಂದ ಬರುವಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಇಲ್ಲಿ ಮಹಾ ದಾಸೋಹವನ್ನು ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.